ಜನವರಿ 30ರಂದು ನಡೆಯುವ ಚಿಕ್ಕೋಡಿ ಸಾಯಿ ಮಂದಿರದ ವಾರ್ಷಿಕೋತ್ಸವ ಸಮಾರಂಭದಲ್ಲಿ ಸುಮಾರು 50ಕ್ಕೂ ಹೆಚ್ಚು ಜೋಡಿಗಳು ಸರ್ವಧರ್ಮ ಉಚಿತ ಸಾಮೂಹಿಕ ವಿವಾಹದಲ್ಲಿ ಪಾಲ್ಗೊಳ್ಳಲಿವೆ ಎಂದು ಚಿಕ್ಕೋಡಿ ಪುರಸಭೆಯ ರೂವಾರಿ ಜಗದೀಶ ಕವಟಗಿಮಠ ಹೇಳಿದರು. ಅವರು ಸಂಪಾದನಾ ಚರಮೂರ್ತಿ ಮಠದಲ್ಲಿ ಸಾಯಿ ಮಂದಿರದ 18ನೆಯ ವಾರ್ಷಿಕೋತ್ಸವದ ಆಮಂತ್ರಣ ಪತ್ರಿಕೆ ಬಿಡುಗಡೆ ಸಂದರ್ಭದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡುತ್ತಾ, 18ನೇ ವಾರ್ಷಿಕೋತ್ಸವದ ನಿಮಿತ್ತವಾಗಿ ಜನವರಿ 19ರಂದು ಬೃಹತ್ ಉದ್ಯೋಗ ಮೇಳ, 24 ಹಾಗೂ 25ರಂದು ಸ್ವಚ್ಛ ಚಿಕ್ಕೋಡಿ ಅಭಿಯಾನ, ಜನವರಿ 26ರಂದು ಕಬಡ್ಡಿ ಪಂದ್ಯಾವಳಿ ನಡೆಯಲಿದೆ. ಜನವರಿ 28ರಂದು ಬೆಳಗ್ಗೆ 7 ಗಂಟೆಗೆ ಶ್ರೀ ಸಂಪಾದನ ಚರಮೂರ್ತಿ ಮಠದ ಶ್ರೀಗಳ ಅಮೃತ ಹಸ್ತದಿಂದ ಧ್ವಜಾರೋಹಣ ಕಾರ್ಯಕ್ರಮ ನೆರವೇರಲಿದೆ. ನಂತರ ತಂದೆ ತಾಯಿಯ ಪಾದಪೂಜೆ ಹಾಗೂ ಸಾಯಂಕಾಲ ಮೈಸೂರು ಹುಲಿ ನೃತ್ಯ ತಂಡದಿಂದ ನೃತ್ಯ ಕಲಾ ಪ್ರದರ್ಶನ ನಡೆಯಲಿದೆ. ಜನವರಿ 29ರಂದು ಬೆಳಗ್ಗೆ 8 ಗಂಟೆಗೆ ಮಂಡಲ ಪೂಜೆ, 11 ಗಂಟೆಗೆ ಮಹಿಳೆಯರಿಗಾಗಿ ವಿವಿಧ ಕಾರ್ಯಕ್ರಮಗಳು ನಡೆಯಲಿವೆ. ಸಾಯಂಕಾಲ 4 ಗಂಟೆಗೆ ಮಹಿಳೆಯರಿಂದ ಮಹಿಳೆಯರಿಗಾಗಿ ಆಹಾರ ಮೇಳ ನಡೆಯಲಿದೆ. ಜನವರಿ 30ರಂದು 5 ಜನ ಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಸುಮಾರು 50ಕ್ಕೂ ಜೋಡಿಗಳು ಸರ್ವಧರ್ಮ ಸಾಮೂಹಿಕ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನವಜೀವನಕ್ಕೆ ಪಾದಾರ್ಪಣೆ ಮಾಡಲಿದ್ದಾರೆ ಎಂದರು. ಅಂದು ಸಾಯಂಕಾಲ ಸರಿಗಮಪ ತಂಡದಿಂದ ರಸಮಂಜರಿ ನಡೆಯಲಿದೆ ಎಂದು ಸಾಯಿ ಪರಿವಾರದ ಅಧ್ಯಕ್ಷ ಜಗದೀಶ ಕವಟಗಿಮಠ ಹೇಳಿದರು.
ಮೇಳವನ್ನು ಹಮ್ಮಿಕೊಳ್ಳಲಾಗಿದೆ. ಇದರಲ್ಲಿ ಸುಮಾರು 10,000ಕ್ಕೂ ಹೆಚ್ಚು ಉದ್ಯೋಗ ಅವಕಾಶಗಳು ಇರುತ್ತವೆ. ಈ ಉದ್ಯೋಗ ಮೇಳದಲ್ಲಿ ಹೆಸರಾಂತ ಕಂಪನಿಗಳಾದ Toyota, Kirloskar, Tata Motors, Honda, Cadmax, Gold Plus, Aequs, SEZ, SGZ, Tata ಎಲೆಕ್ಟ್ರಾನಿಕ್ಸ್ರಲ್ಲಿ ನಡೆಸಲಾಗುವುದು. ಅದೇ ರೀತಿ ಜನವರಿ 24, 25 ಮತ್ತು 27ರಂದು ಸ್ವಚ್ಛ ಚಿಕ್ಕೋಡಿ ಅಭಿಯಾನವನ್ನು ಚಿಕ್ಕೋಡಿ ಪುರಸಭೆ ಹಾಗೂ CLE ಸಂಸ್ಥೆಗಳ ಅಂಗಸಂಸ್ಥೆಗಳ ಸಂಯುಕ್ತ ಆಶ್ರಯದೊಂದಿಗೆ ಹಮ್ಮಿಕೊಳ್ಳಲಾಗಿದೆ. ದಿನಾಂಕ 24/1/2025ರಂದು ಪುರಸಭೆಯ ಸರ್ವ ಸದಸ್ಯರು ಹಾಗೂ ಸಾಯಿ ಸೇವಾ ಪರಿವಾರದ ಸದಸ್ಯರ ಉಪಸ್ಥಿತಿಯಲ್ಲಿ ಸ್ವಚ್ಛ ಭಾರತ ಅಭಿಯಾನಕ್ಕೆ ಉಪ ವಿಭಾಗಾಧಿಕಾರಿಗಳು ಹಾಗೂ ತಾಲೂಕು ದಂಡಾಧಿಕಾರಿಗಳಿಂದ ಚಾಲನೆ ದೊರೆಯಲಿದೆ. ದಿನಾಂಕ 25ರಂದು KLE ಸಂಸ್ಥೆಯ ಡಾಕ್ಟರ್ ಪ್ರಭಾಕರ್ ಕೋರೆ ಆಸ್ಪತ್ರೆ ಬೆಳಗಾವಿ, ಸಾರ್ವಜನಿಕ ಆಸ್ಪತ್ರೆ ಚಿಕ್ಕೋಡಿ ಹಾಗೂ ಶ್ರೀ ಸಾಯಿ ಸೇವಾ ಪರಿವಾರದ ಸಂಯುಕ್ತ ಆಶ್ರಯದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಏರ್ಪಡಿಸಲಾಗಿದೆ. CLE ಸಂಸ್ಥೆಯ CSS ಪ್ರೌಢಶಾಲೆ ಆವರಣದಲ್ಲಿ ನಡೆಸಲಿರುವ ಉಚಿತ ಆರೋಗ್ಯ ತಪಾಸಣೆಯಲ್ಲಿ KLE ಸಂಸ್ಥೆಯ ಖ್ಯಾತ ವೈದ್ಯರಿಂದ ಚರ್ಮರೋಗ, ಹೃದಯ ಸಂಬಂಧಿ ಕಾಯಿಲೆ, ಎಲುಬು ಮತ್ತು ಕೀಲು, ಹೊಟ್ಟೆ ಉಬ್ಬರ, ಗಂಟಲು ಕಿವಿ ಮೂಗು, ಸ್ತ್ರೀರೋಗ ತಜ್ಞ, ಚಿಕ್ಕ ಮಕ್ಕಳ ವೈದ್ಯರು, ಆಯುರ್ವೇದ ಚಿಕಿತ್ಸೆ ಹಾಗೂ ಸಾಮಾನ್ಯ ರೋಗಗಳ ತಪಾಸಣೆ ನಡೆಸಿ ಬರುವ ರೋಗಿಗಳಿಗೆ ಉಚಿತ ಔಷಧಿಯನ್ನು ವಿತರಿಸಲಾಗುವುದು.
ಈ ಶಿಬಿರದಲ್ಲಿ BP, ECG, echo, ರಕ್ತ ತಪಾಸಣೆ ಪರೀಕ್ಷೆಗಳನ್ನು ಕೂಡ ಉಚಿತವಾಗಿ ಮಾಡಲಾಗುವುದು. ದಿನಾಂಕ 26/1/2025ರಂದು CLE ಸಂಸ್ಥೆಯ ಆವರಣದಲ್ಲಿ ಕ್ರೀಡೆಗೆ ಪ್ರೋತ್ಸಾಹ ನೀಡುವ ಸಲುವಾಗಿ ಆಹ್ವಾನಿತ ತಂಡಗಳಿಂದ ಕಬಡ್ಡಿ ಪಂದ್ಯಾವಳಿಗಳನ್ನು ಆಯೋಜಿಸಲಾಗಿದೆ. ದಿನಾಂಕ 27/1/2025ರಂದು ಸಾಯಂಕಾಲ 5 ಗಂಟೆಗೆ ಸಂಪ್ರೋಕ್ಷಣಾ ಧಾರ್ಮಿಕ ಕಾರ್ಯಕ್ರಮಗಳು ಪ್ರಾರಂಭವಾಗುತ್ತವೆ. 28ರಂದು ಬೆಳಿಗ್ಗೆ 7 ಗಂಟೆಗೆ ಧ್ವಜಾರೋಹಣ ಸಂಪಾದನಾ ಚರಮೂರ್ತಿ ಮಠದ ಶ್ರೀಗಳ ಅಮೃತ ಹಸ್ತದಿಂದ ನೆರವೇರಲಿದೆ. ಅದೇ ದಿನ ಸಂಜೆ 8:30 ಗಂಟೆಗೆ ಲೋಕ ಕಲ್ಯಾಣಕ್ಕಾಗಿ, ಮುಂಜಾನೆ ಬೆಳಿಗ್ಗೆ 8:30ಗೆ ಲೋಕ ಕಲ್ಯಾಣಕ್ಕಾಗಿ ಸುದರ್ಶನ ಯಾಗ, ನಂತರ 9 ಗಂಟೆಗೆ ನಗರದ ಶಾಲಾ ಮಕ್ಕಳಿಂದ ತಂದೆ ತಾಯಿಗಳ ಪಾದಪೂಜೆ, ಸಂಜೆ 9 ಗಂಟೆಗೆ ಶಾಲಾ ಮಕ್ಕಳಿಂದ,
ಅತ್ತಲ್ಲ ತಂದೆ ತಾಯಿ 6 ಗಂಟೆ
ಸಂಜೆ 6 ಗಂಟೆಗೆ ಶಾಲಾ ಮಕ್ಕಳಿಂದ ಮೈಸೂರು ಹುಲಿ ನೃತ್ಯ ತಂಡ ಮೈಸೂರು ಇವರಿಂದ ನೃತ್ಯ ಕಲಾ ಪ್ರದರ್ಶನ ಕಾರ್ಯಕ್ರಮಗಳು ನಡೆಯುವು.
ಶಾಲಾ ಮಕ್ಕಳು.
ದಿನಾಂಕ 29/1/2025ರಂದು ಬೆಳಿಗ್ಗೆ 8 ಗಂಟೆಗೆ ಮಂಡಲ ಪೂಜೆ, ನಂತರ ಬೆಳಿಗ್ಗೆ 11 ಗಂಟೆಗೆ ಮಹಿಳೆಯರಿಂದ ಲಲಿತ ಸಹಸ್ರನಾಮ ಪಠಣ, ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ ನಡೆಯುವುದು. ಅದೇ ವೇದಿಕೆ ಮೇಲೆ ಮಧ್ಯಾಹ್ನ 12:30ಗೆ ಗೃಹಿಣಿಯರಿಗೆ ಆದಾಯ ಮತ್ತು ಶಿಕ್ಷಣದ ಅವಕಾಶಗಳು ಮತ್ತು ಕೃತಕ ಬುದ್ಧಿಮತ್ತೆ AI ಭವಿಷ್ಯತ್ತಿನ ಸವಾಲುಗಳು ಎಂಬ ವಿಷಯದ ಕುರಿತು ಮಹಿಳೆಯರಿಗಾಗಿ ವಿಚಾರ ಸಂಕಿರಣ ನಡೆಸಲಾಗುವುದು. ಇದರಲ್ಲಿ ಉಪನ್ಯಾಸಕರಾಗಿ ಶಿರ್ಸಿಯಿಂದ ಖ್ಯಾತ ಭಾಷಣಕಾರರಾದ ಕುಮಾರಿ ಅಕ್ಷಯ ಗೋಖಲೆ ಹಾಗೂ KLE engineering ಕಾಲೇಜಿನ ಶ್ರೀಮತಿ ಪ್ರೊಫೆಸರ್ ಅಶ್ವಿನಿ ಗೌಳಿ ಇವರು ಆಗಮಿಸಿದ್ದಾರೆ. ಇದರ ಜೊತೆಗೆ ಸೈಬರ್ ಕ್ರೈಮ್ ಜಾಗೃತಿ ಬಗ್ಗೆ ಶ್ರೀ ಅಮಿತ್ ಮಾಳಿ ಇವರು ಕೂಡ ಉಪನ್ಯಾಸ ನೀಡಲಿದ್ದಾರೆ. ಸಾಯಂಕಾಲ 4 ಗಂಟೆಗೆ ನಗರದ ಮಹಿಳೆಯರಿಂದ ಆಹಾರ ಮೇಳವನ್ನು ಆಯೋಜಿಸಲಾಗಿದೆ. ದಿನಾಂಕ 30ರಂದು ಬೆಳಿಗ್ಗೆ 8 ಗಂಟೆಗೆ ಸರ್ವಧರ್ಮ ಉಚಿತ ಸಾಮೂಹಿಕ ವಿವಾಹವನ್ನು ನೆರವೇರಿಸಲಾಗುವುದು. ಅದನ್ನು ಶ್ರೀ ಮಣಿಪ್ರ ಪಂಚಮ ಜಗದ್ಗುರು ಪಂಚಮ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು ಸಿದ್ಧ ಸಂಸ್ಥಾನ ಮಠ ನಿಡಸೋಶಿ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಶ್ರೀ ಮಣಿಪ್ರ ಸಂಪಾದನಾ ಮಹಾಸ್ವಾಮಿಗಳು ಸಂಪಾದನಾ ಚರಮೂರ್ತಿ ಮಠ ಚಿಕ್ಕೋಡಿ, ಶ್ರೀ ಮಣಿಪ್ರ ಸದಾಶಿವ ಮಹಾಸ್ವಾಮಿಗಳು ಹುಕ್ಕೇರಿ ಮಠ ಹಾವೇರಿ, ಶ್ರೀ ಮಣಿಪ್ರ ಪ್ರಭು ಚನ್ನಬಸವ ಮಹಾಸ್ವಾಮಿಗಳು ಮೋಟಿಗೆ ಮಠ ಅಥಣಿ, ಶ್ರೀ ಮಣಿಪ್ರ ಡಾಕ್ಟರ್ ಮಹಾಂತ ಪ್ರಭು ಮಹಾಸ್ವಾಮಿಗಳು ವಿರಕ್ತ ಮಠ ಶೇಗುಣಸಿ, ಈ ಎಲ್ಲ ಪೂಜ್ಯರ ನೇತೃತ್ವದಲ್ಲಿ ಸಾಮೂಹಿಕ ಸರ್ವಧರ್ಮ ಸಾಮೂಹಿಕ ವಿವಾಹವನ್ನು ನಡೆಸಲಾಗುವುದು. ಅದೇ ವೇದಿಕೆ ಮೇಲೆ 11 ಗಂಟೆಗೆ ಚಿಕ್ಕೋಡಿಯ ಹಿರಿಯ ನಾಗರಿಕರಿಗೆ ಸತ್ಕಾರ ನಡೆಯುವುದು. 12 ಗಂಟೆಯಿಂದ ಮಹಾಪ್ರಸಾದ, ಸಂಜೆ 6 ಗಂಟೆಗೆ ಚಿಕ್ಕೋಡಿಯ ಜನತೆಯ ಮನೋರಂಜನೆಗಾಗಿ ಸರಿಗಮಪ ತಂಡದ ಡಾಕ್ಟರ್ ಶ್ರೀರಾಮ್ ಕಾಸರ್, ಕಂಬದ ರಂಗಯ್ಯ, ದರ್ಶನ್, ಐಶ್ವರ್ಯ ರಂಗರಾಜನ್ ಹಾಗೂ ಸುಹಾನಾ ಸೈಯದ್ ಇವರಿಂದ ಸಂಗೀತ ಸಂಜೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಈ ಎಲ್ಲ ಕಾರ್ಯಕ್ರಮಗಳನ್ನ ಅನುಭವವನ್ನು ಚಿಕ್ಕೋಡಿ ಹಾಗೂ ಚಿಕ್ಕೋಡಿ ನಗರದ ಸುತ್ತಮುತ್ತಲಿನ ಜನರು ಕಾರ್ಯಕ್ರಮಕ್ಕೆ ಆಗಮಿಸಿ ಶೋಭೆ ತಂದು ಈ ಒಂದು ಸಾಯಿಬಾಬಾರ ಕೃಪೆಗೆ ಪಾತ್ರ ಆಗಬೇಕಂತ ಹೇಳಿ ಸಾರ್ವಜನಿಕರಲ್ಲಿ ಈ ಮೂಲಕ ವಿನಂತಿಸಿಕೊಳ್ಳುತ್ತೇನೆ.
ಈ ಸಂದರ್ಭದಲ್ಲಿ ಚಿಕ್ಕೋಡಿ ಚರಮೂರ್ತಿ ಮಠದ ಶ್ರೀ ಸಂಪಾದನಾ ಮಹಾಸ್ವಾಮೀಜಿ, ಶ್ರೀ ಸಾಯಿ ಪರಿವಾರದ ಸದಸ್ಯರಾದ ಆದಿನಾಥ ಶೆಟ್ಟಿ, ಮಡಿವಾಳಪ್ಪ ಬಸರಗಿ, ರಾಜು ಹಿರೇಮಠ್, ರಾಜು ವಂಟಮುತ್ತೆ, ಅಶೋಕ್ ಪಾಠಕ್, ಪುರಸಭೆಯ ಸದಸ್ಯರಾದ ಸಂಜಯ್ ಕವಟಗಿಮಠ, ಸಿದ್ದಪ್ಪ ಡಂಗೇರ, ಸಿಎಲ್ಇ ಸಂಸ್ಥೆಯ ಆಡಳಿತಾಧಿಕಾರಿ ಸಾಗರ್ ಬಿಸ್ಕೋಪ್ ಹಾಗೂ ಮುಖ್ಯಸ್ಥರು ಉಪಸ್ಥಿತರಿದ್ದರು.
ಚಿಕ್ಕೋಡಿ ನಗರದಲ್ಲಿ ಸಾಯಿ ಮಂದಿರದ ವಾರ್ಷಿಕೋತ್ಸವ ಕಾರ್ಯಕ್ರಮ 10 ಹಲವು ವಿಧಾಯಕ ಕಾರ್ಯಕ್ರಮ ಮೂಲಕವಾಗಿ ನಡೀತಕ್ಕಂಥದ್ದು ತಮಗೆಲ್ಲ ಗೊತ್ತಿರತಕ್ಕಂಥ ವಿಷಯ. ವಿಶೇಷವಾಗಿ ಪ್ರತಿ ವರ್ಷ ಯುವಕರಿಗೆ, ಪದವೀಧರರಿಗೆ ಒಂದು ಉದ್ಯೋಗ ಮೇಳವನ್ನು ಆಯೋಜನೆ ಮಾಡ್ತಕ್ಕಂಥದ್ದು, ಮಹಿಳೆಯರಿಗೆ ಆಹಾರ ಮೇಳವನ್ನು ಆಯೋಜನೆ ಮಾಡಿರ್ತಕ್ಕಂಥದ್ದು, ಮಕ್ಕಳಿಗಾಗಿ ಸಾಂಸ್ಕೃತಿಕ ಕಾರ್ಯಕ್ರಮ, ಆಮೇಲೆ ಮಕ್ಕಳಿಗಾಗಿ ತಂದೆ ಪಾದಪೂಜೆ ಕಾರ್ಯಕ್ರಮ, ಜೊತೆಗೆ ಸರ್ವಧರ್ಮ ಉಚಿತ ಸಾಮೂಹಿಕ ವಿವಾಹ, ಹೀಗೆ ಹಲವು ಕಾರ್ಯಕ್ರಮವನ್ನು ಆಯೋಜನೆ ಮಾಡುವ ಮೂಲಕವಾಗಿ ಒಂದು ವಿಧಾಯಕವಾಗಿರ್ತಕ್ಕ ಕಾರ್ಯಕ್ರಮವನ್ನು ಸಾಯಿ ಸೇವಾ ಪರಿವಾರ ಮಾಡ್ತಕ್ಕಂಥದ್ದು ಭಾಳಷ್ಟು ಸ್ತುತ್ಯವಾಗಿರ್ತಕ್ಕಂಥದ್ದು. ಭಾಳಷ್ಟು ಇವತ್ತು ಚಿಕ್ಕೋಡಿ ಗುಡಿ ಮಂದಿರಗಳಿದ್ದರೂ ಕೂಡ ಈ ಮಂದಿರದಲ್ಲಿ ವಿಶೇಷವಾಗಿ ಕಾರ್ಯಕ್ರಮ ನಾವು ಕಾಣ್ತಾ ಇದ್ದೀವಿ. ಏನಂತಂದರೆ ಅವ್ವ ಅಪ್ಪನ ಗೌರವಿಸುವಂತಹ ಒಂದು ಕಾರ್ಯಕ್ರಮ, ಅದು ತಂದೆ ತಾಯಿ ಪಾದಪೂಜೆ ಕಾರ್ಯಕ್ರಮ. ಇದು ಚಿಕ್ಕೋಡಿಯಲ್ಲಿ ನೋಡಿರ್ತಕ್ಕಂಥ ಸುತ್ತಮುತ್ತ ಹಳ್ಳಿಯ ಜನನೂ ಕೂಡ ತಮ್ಮ ತಮ್ಮ ಜಾತ್ರೆ ಒಳಗೆ, ತಮ್ಮ ತಮ್ಮ ದೇವಸ್ಥಾನದ ಕಾರ್ಯಕ್ರಮದಲ್ಲಿ ತಂದೆ ತಾಯಿ ಪಾದಪೂಜೆ ಮಾಡ್ತಕ್ಕಂಥ ಕಾರ್ಯಕ್ರಮ ನಾವು ನೋಡ್ತಾ ಇದ್ದೀವಿ. ಅದಕ್ಕೆ ಪ್ರೇರಣೆ ಸಾಯಿ ಸೇವಾ ಪರಿವಾರ ಅಂತಕ್ಕಂಥದ್ದನ್ನು ಭಾಳಷ್ಟು ಸಂತೋಷ ಹೇಳಬೇಕಾಗ್ತದೆ. ಈ ನಿಟ್ಟಿನಲ್ಲಿ ಸಂಗೀತ ಕಾರ್ಯಕ್ರಮ, ಮನಸ್ಸಿಗೆ ಮುದ ನೀಡ್ತಕ್ಕಂಥ, ಸಂತೋಷಗೊಳಿಸ್ತಕ್ಕಂಥ ಸಂಗೀತ ಕಾರ್ಯಕ್ರಮ ಕೂಡ ಭಾಳಷ್ಟು ಅನುಭವಿ ಸಂಗೀತಗಾರನ ಕರೆಸುವ ಮೂಲಕವಾಗಿ ನಮ್ಮ ಚಿಕ್ಕೋಡಿ ಪಟ್ಟಣದ ಎಲ್ಲ ಜನರಿಗೆ ಒಂದು ಒಳ್ಳೆಯ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಚಿಕ್ಕೋಡಿ ಸುತ್ತಮುತ್ತ ಗ್ರಾಮದ ಎಲ್ಲ ಶರಣ ಬಂಧುಗಳು, ತಾಯಂದಿರು ಈ ಕಾರ್ಯಕ್ರಮ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಸಾಯಿ ಬಾಬಾನ ಕೃಪೆಗೆ ಪಾತ್ರ ಆಗಬೇಕಂತ ತಿಳ್ಕೊಂಡು ಈ ಮೂಲಕ ಕೇಳಿಕೊಳ್ಳುತ್ತೇನೆ.